ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ. ಸೊ ಎಲ್ಲಿಗೆ ರೆಡಿ ಆಗಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಎಲ್ಲನೂ ಹೇಳ್ತೀನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಈ ಥರ ಒಂದು ವೆಸ್ಟರ್ನ್ ಟಾಪ್ಸ್ನ ವೇರ್ ಮಾಡಿದ್ದೀನಿ. ಸೊ ಎಲ್ಲಿ ಹೊರಟಿದ್ದೀವಿ ಅಂತ ಅಂದರೆ, ಆಲ್ರೆಡಿ ನಾನು ನಿಮಗೆ ಹೇಳಿದ್ದೆ, ರೋಹಿತ್ಗೆ ನಾಳೆ ಮಂಗಳವಾರ ಎಕ್ಸಾಮ್ ಇದೆ. ಸೊ ಬೆಳಗ್ಗೆನೇ 8:30ಗೆ ಎಕ್ಸಾಮ್ ಇರೋದ್ರಿಂದ ನಾವು ನಾಳೆ ಹೋಗಿ ರೀಚ್ ಆಗೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇವತ್ತೇ ಹೊರಟಿದ್ದೀವಿ, ಸಂಡೇ. ಅಮ್ಮನ ಮನೆಯಲ್ಲಿ ನಾಗರ ಪ್ರತಿಷ್ಠಾಪನೆ ಇದೆ. ಅದನ್ನು ಕೂಡ ಹೋಗಿ ಒಂದು ಪೂಜೆ ಸಾಮಾನೆಲ್ಲ ಕೊಟ್ಬಿಟ್ಟು ಆಮೇಲೆ ಏನಾದರೂ ಟೈಮ್ ಆಗುತ್ತಾ ಹೇಗೆ ನೋಡಿಕೊಂಡು ಊಟ ಮಾಡಿಕೊಂಡು ಹೋಗೋಣ, ಮಧ್ಯಾಹ್ನದ ಮೇಲೆ ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಇವಾಗಲೇ ರೆಡಿ ಆಗ್ತಾ ಇದ್ದೀವಿ. ಎಲ್ರದ್ದು ಸ್ನಾನ, ತಿಂಡಿ, ಪೂಜೆ ಎಲ್ಲನೂ ಕೂಡ ಆಯಿತು. ತಿಂಡಿ ಬಂದು ಇವತ್ತು ಬನ್ಸಿ ರವೆದು ಉಪ್ಪಿಟ್ಟು ಮಾಡಿದೆ. ಭಾಳ ದಿನ ಆಗಿತ್ತು ಉಪ್ಪಿಟ್ಟು ಮಾಡಿ, ಹಾಗಾಗಿ ಉಪ್ಪಿಟ್ಟು ಮಾಡಿದೆ. ಸೊ ಬನ್ನಿ, ಇವತ್ತಿನ ಜರ್ನಿ ಬಂದು ಮೈಸೂರು ಕಡೆ ಹೇಗಿರುತ್ತೆ ಏನು ಅಂತ ಇವತ್ತಿನ ಬ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಒಂದು ದಿವಸ ಎರಡು ದಿವಸ ಸ್ವಲ್ಪ ಲೇಟಾಗಿ ಬರ್ಬೋದು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ರೋಹಿತ್ಗೆ ಎಕ್ಸಾಮ್ ಇದೆ, ನಮಗೂ ಕೂಡ ಕ್ಯೂರಿಯಾಸಿಟಿ, ಟೆನ್ಷನ್ನು ಎಲ್ಲನೂ ಇದೆ. ಹೇಗೆ ಎಕ್ಸಾಮ್ ಬರೀತಾನೆ ಅಂತ ಗೊತ್ತಿಲ್ಲ. ರೋಹಿತ್ಗೆ ಆಲ್ the best ಹೇಳ್ತಾ, ಸೊ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗಿ ಅಲ್ಲಿ ನಾಗರ ಪ್ರತಿಷ್ಠಾಪನೆಯಲ್ಲೂ ಕೂಡ ಪೂಜೆ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ತಿಂಡಿ ಎಲ್ಲ ತಿಂದು ಕಿಚನ್ ಎಲ್ಲ ಕ್ಲೀನ್ ಮಾಡಿ, ನಂತರ ಇವತ್ತು ಸ್ನಾನ ಎಲ್ಲ ಮುಗಿಸಿ, ದೇವ್ರ ಪೂಜೆ ಎಲ್ಲ ಮುಗಿಸಿ, ಈ ಟಾಪ್ ಬಂದು ಎಲ್ಲಿ ತೊಗೊಂಡಿದ್ದೆ ಅಂತಂದರೆ, ಹೊಸ ಶಾಪ್ನ ತೋರಿಸಿದ್ನಲ್ವ ನಿಮಗೆ, ಶ್ವೇತಾ ಅವರ ಶಾಪು, ಟಾಪ್ಸ್ ಎಲ್ಲ ಎಲ್ಲೆಲ್ಲಿ ಸಿಗುತ್ತೆ ಅಂತ ತೋರಿಸಿದ್ನಲ್ಲ. ಸೊ ಅವ್ರದ್ದು ಬ್ಲಾಗ್ ಇದೆ, ಮಾಡೋದಕ್ಕಿನ್ನೂ ಆಗಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ. ನಂತರ ನಾನು ನಿಮಗೆ ಹೊಸ ಸ್ಟಾಕ್ ಬಂದಮೇಲೆ ಅವರ ಒಂದು ಶಾಪ್ನ ಡೀಟೇಲಾಗಿ ತೋರಿಸ್ತೀನಿ. ಸೊ ಈ ಥರ ಒಂದು ಟಾಪ್ನ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ, ಈ ಥರ ಒಂದು ಟಾಪ್ಸ್, ವೆಸ್ಟರ್ನ್ ಟಾಪ್ಸ್ನ ಅವ್ರ ಶಾಪ್ನಲ್ಲಿ ತೊಗೊಂಬಂದಿದ್ದೆ. ಸೊ ಇದನ್ನು ನಾನು ನಿಮಗೆ ತೋರಿಸಿಲ್ಲ ಆ್ಯಕ್ಚುಲಿ. ಮತ್ತೆ ಹೋದಾಗ ಏನೋ ತೊಗೊಂಬಂದಿದ್ದು, ಚೆನ್ನಾಗಿದೆ ಕಂಫರ್ಟಬಲಾಗಿ. ಸೊ ರೇಟ್ ಕೂಡ ರೀಸನಬಲ್ ರೇಟ್. ನೀವು ಕೂಡ ಇಷ್ಟ ಆದರೆ ಶಾಪ್ಗೆ ವಿಸಿಟ್ ಮಾಡಿ ಬನ್ನಿ. ಇವಾಗ ನಾವು ಹೊರಡ್ತಾ ಇದ್ದೀವಿ. ಸೊ ಡ್ರೈವರ್ ಕೂಡ ಬಂದರು.
ಆಲ್ರೆಡಿ ರೋಹಿತ್ ಕಾರ್ನೆಲ್ಲ ನಿನ್ನೆನೆ ಕ್ಲೀನ್ ಮಾಡಿದ್ದ. ಸೊ ನನಗೆ ಭಾನುವಾರ ಒಂದು ಫಂಕ್ಷನ್ ಇತ್ತು. ಅಂದರೆ ನಾವಿವತ್ತು ಹೊರಡ್ತಾ ಇರೋದು ಸೋಮವಾರ. ಭಾನುವಾರ ಯಾರ ಮನೇಲಿ ಫಂಕ್ಷನ್ ಇತ್ತು ಅಂತಂದರೆ ಪಾರ್ಲರ್ ರಾಧಾ ಅವ್ರ ಮನೆಯಲ್ಲಿ ಫಂಕ್ಷನ್ ಇತ್ತು. ಸೊ ಸುಮಾರು ಜನ ಗುಬ್ಬಿಯಲ್ಲಿ ಗೊತ್ತಿರುತ್ತೆ ರಾಧಾ ಅವರು ಅಂತ ಅಂದರೆ ಯಾರು ಅಂತ, ಪಾರ್ಲರ್ಗೆ ಹೋಗ್ತೀನಲ್ಲ ಅವರು. ಸೊ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಅಂತ ಹೇಳಿದರು, ಇನ್ವೈಟ್ ಮಾಡಿದರು. ಅಲ್ಲೂ ಕೂಡ ಸಂಡೇ ಹೋಗಿ ಬಂದೆ. ಸೊ ಹೋಗಿ ಬಂದು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿ ಇನ್ನು ಸೋಮವಾರಕ್ಕೆಲ್ಲ ರೆಡಿ ಮಾಡಿಕೊಂಡು ಹೊರಟಿದ್ದು. ಸೊ ನಾವಿಲ್ಲಿ ಹೊರಟಾಗ ಒಂದು 12 ಗಂಟೆ ಆಗಿತ್ತು, ಒಂದು 11:30 12 ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಇದು ನಾನು ನಿಮಗೆ ಹೇಳ್ದಾಗೆ ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಡಂಥ ಟಾಪ್ಸು. ಸೊ ಫುಲ್ಲಾಗಿ ತೋರಿಸ್ತಾ ಇದ್ದೀನಿ, ಹೇಗೆ ಕಾಣಿಸ್ತಿದೆ ಏನು ಅಂತ ಕಮೆಂಟ್ ಮಾಡಿ. ನಿಮಗೂ ಏನಾದರೂ ಬೇಕಿದ್ದರೆ ಹೋಗಿ ನೀವು ಬೈ ಮಾಡ್ಬೋದು. ಸೊ ಇಲ್ಲಿಂದ ನಾವು ಇವಾಗ ಅಮ್ಮನ ಮನೆಗೆ ಹೊರಟ್ವಿ. ಏನು ಅಂದರೆ ಸ್ನೇಹಿತರೆ, ಸ್ವಲ್ಪ ವೀಡಿಯೋ ಲೇಟಾಗಿ ಹಾಕ್ತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಕೂಡ ಮೈಸೂರಿಂದ ಬಂದು ವೀಡಿಯೋಸ್ ಎಲ್ಲ ನಾನು ಎಡಿಟ್ ಮಾಡಿ ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಅಲ್ಲಿಂದ ಬಂದಮೇಲೆ ಎಲ್ರಿಗೂ ಕೂಡ ತುಂಬ ನೆಗಡಿ ಎಲ್ಲನೂ ಸ್ಟಾರ್ಟ್ ಆಗಿದೆ. ಆ ಎಕ್ಸಾಮ್ ಎಲ್ಲ ಹೇಗಾಯಿತು ಏನು ಅಂತ ಮುಂದಿನ ಬ್ಲಾಗಲ್ಲಿ ಖಂಡಿತ ತಿಳಿಸ್ತೀನಿ. ಸೊ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಗೊತ್ತೇ ಇದೆ ನಿಮಗೆ, ಇಲ್ಲಿಂದ ಗುಬ್ಬಿಯಿಂದ ಏನು ಅಮ್ಮನ ಮನೆ ಬಹಳ ದೂರ ಇಲ್ಲ. ಹೊಸಳ್ಳಿ, ಗುಬ್ಬಿ ಹೊಸಳ್ಳಿ ಹತ್ರ ಅಮ್ಮನ ಮನೆ ಇರೋದು. ಸೊ ಬಂದ್ವಿ. ಆಲ್ರೆಡಿ ಪೂಜೆ ಎಲ್ಲ ಒಂದು ಬೆಳಗಿನ ಪೂಜೆ ಎಲ್ಲ ಮಾಡಿದರು. ಅಂದರೆ ಅಭಿಷೇಕ, ನಾಗರ ಕಲ್ಲಿಗೆ ಅಭಿಷೇಕ ಇದನ್ನೆಲ್ಲ ಮಾಡಿದರು. ಅಂದರೆ ಆಚಾರು ಬಂದಿದ್ದರು, ಅಂದರೆ ನಾಗಪ್ಪನ ಕೆತ್ತನೆ ಮಾಡಿರೋರೇ ಬಂದಿದ್ದರು. ಸೊ ಅವರೇ ಐನಾರು ಕೂಡ ಎಲ್ಲ ಅಭಿಷೇಕ ಎಲ್ಲ ಮಾಡಿ ಮುಗಿಸಿದ್ರು. ಸೊ ಇನ್ನೊಂದು ರೌಂಡು ಪೂಜೆಗೆ ಎಲ್ಲನೂ ಕೂಡ ರೆಡಿ ಮಾಡ್ಕೋತಾ ಇದ್ರು. ಇದಾದ ನಂತರ ಅಮ್ಮವರು 48 ದಿವಸ ಪೂಜೆ ಮಾಡಬೇಕು, ಪ್ರತಿನಿತ್ಯ ಪೂಜೆ ಮಾಡಬೇಕು. ಜೊತೆಗೆ 48 ದಿವಸ ನಾನ್ ವೆಜ್ ಏನು ಉಪಯೋಗಿಸೋಂಗಿಲ್ಲ. ಸೊ ಹಾಗಾಗಿ ಎಲ್ಲ ನೇಮವಾಗಿ ಮಾಡಿದ್ದಾರೆ. ಸೊ ಏನು ಅಂತ ಅಂದರೆ ಇದು ಹೋಮ ಇದೆಲ್ಲ ಹೇಗೆ ಮಾಡ್ತೀವೋ ಅದೇ ರೀತಿಯಾಗಿ. ಯಾಕೆಂದರೆ ದೇವರ ಪ್ರತಿಷ್ಠಾಪನೆ ಅಂದರೆ ಸುಮ್ಮನೆ ಅಲ್ಲ, ಬಹಳಷ್ಟು ಕೆಲಸ, ಬಹಳಷ್ಟು ಖರ್ಚುಗಳು ಇರುತ್ತೆ, ಬಹಳಷ್ಟು ಕೆಲಸನೂ ಇರುತ್ತೆ. ಸೊ ನೋಡಿ, ಬನ್ನಿ ನೋಡೋಣ. ನಾಗಪ್ಪನಿಗೆ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ನಾನು ತೋರಿಸಿದ್ದೆ ಅವತ್ತು ಕೆತ್ತನೆ ಮಾಡ್ಕೊಂಡು ತೊಗೊಂಬಂದು ನೀರಿನಲ್ಲಿ ಹಾಕಿದ್ರು 9 ದಿವಸ ಅಂತ. ಸೊ ಅಭಿಷೇಕ ಎಲ್ಲ ಆಗಿ ಮತ್ತೆ ದೇವ್ರನ್ನ ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅಣ್ಣ ಒಂದು ಕಡೆ ಪಂಚಾಮೃತಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಸಮೀಕ್ಷಾ ಮತ್ತು ಸುಜಿತ್ ಗೊತ್ತಲ್ಲ, ಅವ್ರ ಮಾಮ ಅಂದರೆ ಬಹಳ ಇಷ್ಟ, ಹೋಗಿ ಇಬ್ಬರು ಕುಂತ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಅತ್ತಿಗೆ ಕೂಡ ರೆಡಿಯಾಗಿದ್ದರು. ಅಂದರೆ ಪೂಜೆಗೆಲ್ಲ ಅಣ್ಣ ಅತ್ತಿಗೆನೇ ಮುಂದೆ ನಿಂತು ಎಲ್ಲನೂ ಮಾಡಿದ್ದಾರೆ. ಯಾಕೆ ಅಂತಂದರೆ ಮುಂದೆ ನಡೆಸ್ಕೊಂಡು ಹೋಗ್ಬೇಕಾಗಿರೋದು ಇದನ್ನೆಲ್ಲ ಅವ್ರ ಜವಾಬ್ದಾರಿ ಅಲ್ವಾ. ಹಾಗಾಗಿ ನೋಡಿ ಇಲ್ಲಿ ಕೂತಿರೋರು ನಮ್ಮ ರಾಜ್ ಚಿಕ್ಕಪ್ಪ, ಲಾಸ್ಟ್ನೇವರು, 6 ಜನ ಅಣ್ಣ ತಮ್ಮಂದ್ರಲ್ಲಿ ಲಾಸ್ಟ್ನೇ ಚಿಕ್ಕಪ್ಪ.
ನಮಗೆ ನಮ್ಮ ಚಿಕ್ಕಪ್ಪದಿರು ಅಂದರೆ ಬಹಳ ಪ್ರೀತಿ. ಎಲ್ಲ ಚಿಕ್ಕಪ್ಪದಿರು ಅಷ್ಟೇ, ಎಲ್ಲರೂ ಕಂಡ್ರೆ ಅಷ್ಟೇ ಪ್ರೀತಿ. ಭಾಳಷ್ಟು ಸಲ ಹೇಳಿದ್ದೀನಿ. ಸೊ ನಮ್ಮ ಅತ್ತಿಗೆ ಹಾಕಿರೋ ಸ್ಯಾರಿ ನೋಡಿ ತುಂಬ ಚೆನ್ನಾಗಿದೆ. ಅವರು ಕೂಡ ತುಂಬ ಚೆನ್ನಾಗಿ ರೆಡಿ ಆಗ್ತಾರೆ. ಅಂದರೆ ಅವ್ರು ಹೇಗೆ ಅಂತಂದರೆ ಪೂಜೆಗಳಿಗೆ, ದೇವಸ್ಥಾನಗಳಿಗೆ ಮತ್ತು ಈ ಥರ ಹಬ್ಬ ಹರಿದಿನ ಇದಕ್ಕೆಲ್ಲ ಸ್ಯಾರಿನೇ ವೇರ್ ಮಾಡೋದವರು. ಬೇರೆ ಎಲ್ಲರ ಔಟ್ಸೈಡ್ ಹೋದಾಗ ಅಲ್ಲಿಗೆ ಯಾವ ಥರ ಡ್ರೆಸ್ ಹಾಕಬೇಕು ಆ ಥರ ಹಾಕ್ತಾರೆ. ಹಬ್ಬ ಹರಿದಿನ ಪೂಜೆ ಅಂತ ಬಂದಾಗ ಸ್ಯಾರಿನೇ ಕಂಪಲ್ಸರಿ ಅವ್ರು ವೇರ್ ಮಾಡೋದು. ಸೊ ಇವರು ವೇರ್ ಮಾಡಿರೋಂಥ ಸ್ಯಾರಿ ಭಾಳ ಚೆನ್ನಾಗಿತ್ತು. ನನಗಂತೂ ಅವ್ರಿಗೆ ಕೇಳೋಕ್ಕೆ ಟೈಮ್ ಆಗಲಿಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಮತ್ತು ಇವರು ಎಲ್ಲ ಸ್ಯಾರಿನೂ ಕೂಡ ಅವರು ಕೂಡ NS silk and ಸ್ಯಾರಿಲೇ ತೊಗೋದು. ಬೇರೆ ಎಲ್ಲೇ ಅವರು ಸ್ಯಾರಿನ ಪರ್ಚೇಸ್ ಮಾಡಲ್ಲ. ತುಮಕೂರಲ್ಲಿ NS silk and ಸ್ಯಾರಿಲೇ ತೊಗೊಳ್ಳೋದು. ತುಂಬ ಚೆನ್ನಾಗಿರುತ್ತೆ. ಅವ್ರು ವೇರ್ ಮಾಡೋ ಸ್ಯಾರಿ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಏನಿಲ್ಲ. ಯಾವುದೇ ಸ್ಯಾರಿ ತೊಗೊಂಬಂದರೂ ಕೂಡ ಬಹಳ ಸೆಲೆಕ್ಷನ್ ಚೆನ್ನಾಗಿ ಮಾಡ್ತಾರೆ. ಇದು ಕೂಡ ಭಾಳ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರಿಗೆ. ಇನ್ನು ನಮ್ಮ ಸಮೀಕ್ಷಾ ನೋಡಿ, ಸಮೀಕ್ಷಾ ಸುಜಿತ್ತು ಇಬ್ಬರು ಜೊತೆಯಾಗಿ ಸೇರಿಬಿಟ್ರೆ ಕುಣಿದು ಕುಪ್ಪಳಿಸಿ ಯಾರ ಕೈಗೂ ಸಿಗಲ್ಲ, ಅಷ್ಟು ಕುಣಿತಾ ಇರ್ತಾರೆ, ಅಷ್ಟು ತೀಟೆ ಆಡ್ತಾ ಇರ್ತಾರೆ ಇಬ್ಬರು ಕೂತ್ಕೊಂಡು. ಇನ್ನು ನೋಡಿ ಎಲ್ಲ ರೆಡಿ ಆಯಿತು ಪೂಜೆಗೆಲ್ಲ. ಅಣ್ಣ ಅತ್ತಿಗೆ ಒಂದು ಕಡೆ, ಅಣ್ಣ ಅತ್ತಿಗೆ ಇಬ್ಬರು ರೆಡಿ ಮಾಡ್ತಾ ಇದ್ದಾರೆ. ಸೊ ನಾನು ಪೂಜೆಗೆ ಹಣ್ಣು ಕಾಯಿ ಎಲ್ಲ ತೊಗೊಂಡೋಗಿದ್ದೆ, ಅದನ್ನು ಕೂಡ ನಾಗಪ್ಪನಿಗೆಲ್ಲ ಹಾಕಿ ಫೈನಲಾಗಿ ಹೋಗೋ ಅಷ್ಟರಲ್ಲಿ ನಮ್ಮಮ್ಮ ನಾವೆಲ್ಲ ಹೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅಮ್ಮ ಪಾಪ ಬೇಗ ಬೇಗ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮನೂ ಬಂದಿದ್ದರು. ಅಂದರೆ ನಮ್ಮ ಚಿಕ್ಕಪ್ಪ ತೋರಿಸಿದ್ನಲ್ಲ ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮನೂ ಬಂದಿದ್ದರು ಅಡುಗೆಗೆ ಹೆಲ್ಪ್ ಮಾಡೋಕ್ಕೆ. ಮತ್ತು ಅಮ್ಮನ ಜೊತೆ ಒಬ್ಬರು ಅಮ್ಮಯ್ಯಕ್ಕ ಅಂತ ಬರ್ತಾರೆ, ಅವರು ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಅತ್ತಿಗೆನೂ ಕೂಡ ಒಂದು ಕಡೆ ಅಡುಗೆ ಕಡೆನೂ ಹೆಲ್ಪ್ ಮಾಡ್ತಾಯಿದ್ರು, ಈ ಕಡೆ ಪೂಜೆ ಕೂಡ ರೆಡಿ ಮಾಡ್ಕೊತಾಯಿದ್ರು. ಒಂದೇನು ಅಂದರೆ ನನಗೆ ಫುಲ್ಲಾಗಿ ಭಾಗವಹಿಸೋಕ್ಕಾಗಲಿಲ್ವಲ್ಲ ಅಂತ ಒಂದು ಬೇಜಾರಾಯಿತು. ಯಾಕೆಂದರೆ ಅವತ್ತೇ ರೋಹಿತ್ಗೆ ಎಕ್ಸಾಮ್ ಇದ್ದಿದ್ದರಿಂದ ಇಲ್ಲಿ ಮುಗಿಸ್ಕೊಂಡು ನಾನು 1 ಗಂಟೆ ಅಷ್ಟರಲ್ಲಿ ಮನೆ ಬಿಡಬೇಕಿತ್ತು. ಸೊ ಆಲ್ರೆಡಿ ಟೈಮು 1 ಗಂಟೆ ಆಗಿತ್ತು, ಸಾರಿ. ಇವಾಗ ಬೆಳಗ್ಗೆನೇ ಪೂಜೆ ಆಗಿದೆ. ಇವಾಗ ನೈವೇದ್ಯಕ್ಕೆ ಮೊಸರನ್ನ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಆ ಕಡೆ ಅತ್ತಿಗೆ ರೆಡಿ ಮಾಡ್ತಾ ಇದ್ದಾರೆ, ಈ ಕಡೆ ಅಣ್ಣ ರೆಡಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಹೇಳೋದ್ನಲ್ಲ, ಕೊಲ್ನಾಗರಿಗೆ ಉಪಯೋಗಿಸಿದಂಥ ವಸ್ತುಗಳನ್ನ ಆ ಕಡೆ ನಾಗರಿಗೆ ಎರಡು ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಅದಕ್ಕೆ ಉಪಯೋಗಿಸೋಂಗಿಲ್ಲ. ಸೊ ಈ ಕಡೆ ಇದಕ್ಕೆ ಸಪ್ರೇಟು ಮೊಸರನ್ನ ಮಾಡಬೇಕು, ಅದಕ್ಕೆ ಸಪ್ರೇಟು ಮೊಸರನ್ನ, ರೈಸ್ ಎಲ್ಲ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಸೊ ಹಾಗಾಗಿ ಇಬ್ಬರು ಒಂದೊಂದು ಕಡೆ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು. ಇನ್ನೊಂದು ಕಡೆ ಅವಲಕ್ಕಿ ಪ್ರಸಾದ ಮಾಡಿದರು, ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ತಾಯಿದ್ರು. ಸೊ ನಾಗರ ಅಂತ ಅಂದರೆ ಭಾಳ ಮಡಿಯಿಂದ ಮಾಡಬೇಕು, ಏನು ಎಂಜಲು ಇದೆಲ್ಲ ಆಗೋಂಗಿಲ್ಲ. ಆಮೇಲೆ ಇದೇನು ಅಂತ ಅಂದರೆ ವಂಶ ಪಾರಂಪರ್ಯವಾಗಿ ಬೆಳೆಸ್ಕೊಂಬಂದಿರುವಂಥ ಪದ್ಧತಿ, ಪೂಜೆ, ಆಚರಣೆ. ಸೊ ಇದನ್ನೆಲ್ಲವೂ ಕೂಡ ಮುಂದೆ ಅಣ್ಣ ಅತ್ತಿಗೆ ಇಬ್ಬರು ಕೂಡ ನಡೆಸ್ಕೊಂಡು ಹೋಗಬೇಕು. ಅಂದರೆ ನಾಗರ ಅಂದರೆ ಬಹಳ ಕಷ್ಟ, ಭಾಳ ಮಡಿಯಿಂದ ಮಾಡಬೇಕು. ಸೊ ಎಲ್ಲ ಇದನ್ನು ನಮ್ಮ ಮನೆ ಪಕ್ಕ ಈ ಕಡೆ ಜಮೀನಲ್ಲೇ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದಾರೆ. ಸೊ ಇವರು ನಮ್ಮ ತಂದೆ ನೋಡೇ ಇದ್ದೀರಾ, ಸುಮಾರು ವೀಡಿಯೋಗಳಲ್ಲಿ ನೋಡಿದ್ದೀರಾ. ನಮ್ಮ ತಂದೆ ರಿಟೈರ್ಡ್ ಸ್ಕೂಲ್ ಮಾಸ್ಟರು. ಬಹಳ ವರ್ಷ ಆಯಿತು, ಅಂದರೆ ಒಂದು 10-12 ವರ್ಷದ ಮೇಲೆ ಆಯಿತು ನಮ್ಮ ತಂದೆ ರಿಟೈರ್ಡ್ ಆಗಿ. ಇಲ್ಲಿ ಕೋಣಿನಕೆರೆ ಕೊಪ್ಪ ಅಂತ ಲಾಸ್ಟ್ ವರ್ಕ್ ಮಾಡಿದ್ದು ನಮ್ಮ ತಂದೆ. ಅದಾದಮೇಲೆ ತೋಟ, ಜಮೀನು ಇದನ್ನೆಲ್ಲ ನೋಡಿಕೊಂಡು, ಸೊ ಅಣ್ಣನೂ ನೋಡ್ಕೊತಾರೆ, ಅಪ್ಪನೂ ನೋಡ್ಕೊತಾರೆ. ಸುಮಾರು ಸಲ ಹೇಳಿದ್ದೀನಿ, ಅಣ್ಣ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದಿದ್ದು, ಅಣ್ಣ ಇಂಜಿನಿಯರು. ಸೊ ಅಲ್ಲಿ ವರ್ಕ್ ಮಾಡ್ತಿದ್ರು. ಈಗ ಅವರು ತುಮಕೂರಲ್ಲಿ ಫ್ಯಾಕ್ಟ್ರಿ, ಸ್ವಂತದ ಒಂದು ಫ್ಯಾಕ್ಟ್ರಿನ ಓಪನ್ ಮಾಡಿದ್ದಾರೆ, ಸಬ್ಮರ್ಸಿಬಲ್ ಫ್ಯಾಕ್ಟ್ರಿ. ಅದನ್ನು ನೋಡಿಕೊಂಡು ಈ ಕಡೆ ಜಮೀನು ನೋಡಿಕೊಂಡು ಎರಡು ಕಡೆ ಅಣ್ಣ ಅತ್ತಿಗೆ ಓಡಾಡ್ಕೊಂಡಿದ್ದಾರೆ. ಸೊ ಫೈನಲಾಗಿ ಕೆಲಸನ ಪೂಜೆನ ಶುರು ಮಾಡಿದ್ರು. ಅಣ್ಣ ಅತ್ತಿಗೆ ಇಬ್ಬರು ಮಾಡ್ತಾ ಇದ್ದಾರೆ ಮೊದಲನೇದಾಗಿ. ಸೊ ಅಣ್ಣ ದೀಪ, ನಮ್ಮ ಅತ್ತಿಗೆ ಎಲ್ಲ ದೀಪ ಹಚ್ಕೊಟ್ರು. ಸೊ ಪೂಜೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಸ್ವಾಮಿಯಿಂದ ಪ್ರಸಾದ ಆಯಿತು ಅಣ್ಣಂಗೆ. ಅಂದರೆ ಕೊಲ್ನಾಗರು ಇಂದ ಬಹಳ ಪ್ರಸಾದ ಆಗುತ್ತೆ ಅಂತ ಹೇಳಿದ್ರು. ಐನಾರು ಬಂದು ಹೇಳಿದ್ರು, ಆ ಸ್ವಾಮಿಯಿಂದ ಪ್ರಸಾದ ಆಗ್ತಾನೆ ಇರುತ್ತೆ ಅಂತ. ಸೊ ಇಲ್ಲಿ ಅಣ್ಣ ಇನ್ನೂ ಆವಾಗ ಊದಿನ ಕಡ್ಡಿ ಹಚ್ಕೊಂಡು ಸ್ಟಾರ್ಟ್ ಮಾಡಿದ್ರು, ಹಾರನೇ ತೆಗೆದು ಮುಂದೆ ಇಟ್ಟರು. ಅಂದರೆ ತೃಪ್ತಿ ಆಗಿದೆ ಅವರಿಗೆ ಅಂತ. ಸೊ ತುಂಬ ಖುಷಿ ಆಯಿತು. ಅಮ್ಮ ಅವ್ರ ಪಾಡಿಗೆ ಅವ್ರು ಸಪ್ರೇಟಾಗಿ ಇದನ್ನು ಮಾಡಿಕೊಂಡಿದ್ದಾರೆ. ಚೆನ್ನಾಗಾಯಿತು ಪೂಜೆ, ಇದೆಲ್ಲವೂ ಕೂಡ ಚೆನ್ನಾಗಾಯಿತು. ಸಮೀಕ್ಷಾ ಮತ್ತು ಸುಜಿತ್ ಅಂತೂ ಎಷ್ಟು ಕುಣ್ದಿದ್ದಾರೆ ಅಂದರೆ ಇಬ್ಬರೂ ನೋಡಿ, ನಮ್ಮ ಪುಟ್ಟ ಸಮೀಕ್ಷಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಅವಳು ಕೂಡ ಅಷ್ಟೇ, ನಮ್ಮ ಅತ್ತಿಗೆ ತುಂಬ ಚೆನ್ನಾಗಿ ರೆಡಿ ಮಾಡ್ತಾರೆ, ಅವಳಿಗೆ ಒಳ್ಳೊಳ್ಳೆ ಡ್ರೆಸ್ ಹಾಕ್ತಾರೆ, ಭಾಳ ಮುದ್ದಾಗಿ ಕಾಣಿಸ್ತಿರ್ತಾಳೆ. ಸೊ ಇನ್ನೂ ಗುಂಡು ಗುಂಡಗೆ ಚೆನ್ನಾಗಿದ್ಲು. ಇತ್ತೀಚೆಗೆ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿ ಸ್ವಲ್ಪ ಜ್ವರ ಅದು ಇದು ಹಿಂದೆ ಹಿಂದೆ ಬಂದು ಅವಳಿಗೊಂದು ಸ್ವಲ್ಪ ಸಣ್ಣ ಆಗಿಬಿಟ್ಟಿದ್ದಾಳೆ ಇವಾಗ. ಇನ್ನೂ ಚೆನ್ನಾಗಿದ್ಲು ಗುಂಡು ಗುಂಡಿಗೆ. ಪೂಜೆ ಎಲ್ಲ ಮುಗೀತು. ನಂತರ ಎಲ್ರಿಗೂ ಊಟಕ್ಕೆ ಕೊಟ್ಟು ಸುಮಾರು ಜನನ ಕರೆದಿದ್ರು ಊಟಕ್ಕೆ. ಇದೆಲ್ಲ ಈ ಏನಿದು ಗದಿಗೆ ಮಾಡಿದಾರಲ್ಲ, ಇದನ್ನು ನಮ್ಮ ಮನೆ ಕಟ್ತಾ ಇದ್ದಾರಲ್ಲ ರಾಜಣ್ಣ ಅಂತ ಅವರು ಮಾಡಿಕೊಟ್ಟಿರೋದು. ಅಂದರೆ ದೇವ್ರ ಪ್ರತಿಷ್ಠಾಪನೆ ಕೂರ್ಸೋದಕ್ಕೆ ಅಂತ ರಾಜಣ್ಣವರೇ ಮಾಡಿಕೊಟ್ಟಿರೋದು. ನಮ್ಮ ಮನೆ ಕಟ್ತಾ ಇರುವಂಥ ಏನು ಮೇಸ್ತ್ರಿ ಅವ್ರು ಬರ್ತಾರೆ ನೋಡಿ, ಅವರು ಮಾಡಿಕೊಟ್ಟಿರೋದು ದೇವ್ರ ಪ್ರತಿಷ್ಠಾಪನೆಗೆ ಅಂತ. ಸೊ ಇದೆಲ್ಲ ರೆಡಿ ಮಾಡಿ ಫೈನಲ್ಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ ನಮ್ಮತ್ತಿಗೆ ಸುಜಿತ್ತು ಮತ್ತು ಸಮೀಕ್ಷಾ ಎಲ್ಲ ಒಟ್ಟು ಪೂಜೆ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಯಿತು. ಏನು ಅಂದರೆ ಪಾಪ ಓಡಾಡಿ ಓಡಾಡಿ ನಮ್ಮ ಅತ್ತಿಗೆಗೂ ನಮ್ಮ ಅಮ್ಮಂಗೂ ಸಾಕಾಗ್ಬಿಟ್ಟಿದೆ, ಮನೆ ಹತ್ರನೂ ಇಲ್ಗೂ. ಯಾಕೆಂದರೆ ಎಲ್ಲ ತರಬೇಕಲ್ಲ, ಒಂದು 30-40 ಜನಕ್ಕೆ ಅಡುಗೆ ಮಾಡಬೇಕು ಅಂದರೆ ಸುಮ್ಮನೆ ಈಸಿ ಅಲ್ಲ, ಎಲ್ಲ ಇವರೇ ಮಾಡಿದ್ದಾರೆ. ಸೊ ಅಲ್ಲಿಂದ ಎಲ್ಲ ಸಾಮಾನುಗಳು ತೊಗೊಂಬರ್ಬೇಕು, ಅಡುಗೆಗೆಲ್ಲ ಪ್ರಿಪೇರ್ ಮಾಡಬೇಕು, ಪೂಜೆಗೆ ರೆಡಿ ಮಾಡಬೇಕು. ಓಡಾಡಿ ಓಡಾಡಿ ಇಬ್ಬರು ಸುಸ್ತಾಗ್ಬಿಟ್ಟಿದ್ರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಊಟಕ್ಕೆ ಬರ್ತಿದ್ರು. ಸೊ ನಾನೇನು ಊಟಕ್ಕೆ ಬಡ್ಸೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಇದ್ದಿದ್ರೆ ನಾನು ಸ್ವಲ್ಪ ಏನಾದರೂ ಹೆಲ್ಪ್ ಮಾಡ್ತಾಯಿದ್ದೆ. ಸೊ ಮಾಡೋಕ್ಕಾಗಲಿಲ್ಲ. ರೋಹಿತ್ನ ಕರ್ಕೊಂಡು ಹೊರಟ್ವಿ. ಊಟ ಮಾಡಿ ದೇವ್ರಿಗೆ ನಾವು ಪೂಜೆ ಎಲ್ಲ ಮಾಡಿ ಊಟ ಮಾಡಿಕೊಂಡು ಹೊರಟ್ವಿ. ಸೊ ಅಡುಗೆ ಕೂಡ ನಿಮಗೆ ತೋರ್ಸೋಕ್ಕಾಗಲಿಲ್ಲ. ಅಡುಗೆ ಏನೇನು ಮಾಡಿದರು ಅಂದರೆ ಕೋಸಂಬರಿ, ಹಪ್ಪಳ, ಬೋಂಡ ಮತ್ತು ಪಾಯಸ ಮತ್ತು ಬೂಂದಿ, ಜೊತೆಗೆ ಅನ್ನ ಸಾಂಬಾರು, ಪುಳಿಯೋಗರೆ, ಈ ಥರದ್ದೆಲ್ಲ ಸಿಹಿ ಅಡುಗೆ ಭಾಳಷ್ಟು ಮಾಡಿದರು. ಸೊ ನಾವು ಕೂಡ ಬೇಗ ಬೇಗ ಊಟ ಮಾಡ್ಕೊಂಡು ಹೊರಟ್ವಿ. ಹೀಗಿತ್ತು ಅಮ್ಮನ ಮನೆಯ ಒಂದು ಪೂಜಾ ಪ್ರತಿಷ್ಠಾಪನೆ, ನಾಗರ ಒಂದು ಪ್ರತಿಷ್ಠಾಪನೆ. ಹಾಗಾಗಿ ಅಮ್ಮವರು ಕೂಡ ಬಹಳಷ್ಟು ದೇವ್ರುಗಳನ್ನ ಮಾಡ್ತಾ ಇರ್ತಾರೆ. ಇದಾದ ನಂತರ ಅಮ್ಮವರು ಶಿವರಾತ್ರಿ ಹಬ್ಬಕ್ಕೆ ಅವರು ಕೂಡ ಇನ್ನೊಂದು ದೇವ್ರ ಕಾರ್ಯ ಇದೆ, ಅಂದರೆ ಮುನಿಯಪ್ಪನ ಮಾಡಬೇಕು ಅವರು ಕೂಡ ತೋಟದಲ್ಲಿ. ಫೈನಲಾಗಿ ನೋಡಿ, ನಾನು ಕೂಡ ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ಒಳ್ಳೇದು ಮಾಡಪ್ಪ ಎಲ್ರಿಗೂ, ನಮ್ಮ ಕುಟುಂಬದವ್ರಿಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊತ ನಾನು ಕೂಡ ಪೂಜೆ ಮಾಡಿ ಆಶೀರ್ವಾದ ತೊಗೊಂಡು, ರೋಹಿತ್ಗೆ ಒಂದೊಳ್ಳೆ ನೆನಪಿನ ಶಕ್ತಿ ಕೊಡಪ್ಪ ಅವ್ನಿಗೆ ಎಕ್ಸಾಮ್ ಬರೆಯೋದಕ್ಕೆ ಅಂತ ಎಲ್ಲ ಬೇಡಿಕೊಂಡು. ಸೊ ನಮ್ಮ ತಂದೆ ಫ್ರೆಂಡ್ ಒಬ್ಬರು ಕಡಬದಿಂದ ಬಂದಿದ್ದರು. ಕಡಬದಿಂದ ಅಂತಂದರೆ ನಾವು ನಮ್ಮ ತಂದೆ ಕಡಬದಲ್ಲಿದ್ದಾಗ ಮಾಸ್ಟ್ರು ಅವರು ಕೂಡ, ಅವ್ರ ಮನೆಯಲ್ಲಿ ನಾವು ಬಾಡಿಗೆ ಇದ್ವಿ. ಸೊ ಮಾಸ್ಟ್ರು ಎಲ್ಲೋ ಬಂದಿದ್ದರು ಅಂತ ಹೇಳ್ಬಿಟ್ಟು ಅವ್ರನ್ನೂ ಊಟಕ್ಕೆ ಕರೆದಿದ್ರು. ಹಾಗೆ ಅವರು ಕೂಡ ಊಟ ಮಾಡಿಕೊಂಡು ಅವ್ರನ್ನೂ ಎಲ್ಲ ಮಾತಾಡಿಸ್ಕೊಂಡು, ಭಾಳ ದಿನ ಆಯಿತು ಮಾಸ್ಟ್ರನ್ನು ನೋಡಿ, ಅವ್ರನ್ನೂ ಕೂಡ ಎಲ್ಲ ಮಾತಾಡಿಸ್ಕೊಂಡು ಅವರು ಕೂಡ ಊಟ ಮಾಡಿ ಹೊರಟರು, ನಾವು ಕೂಡ ಹೊರಟ್ವಿ. ನಿಮ್ಗೆ ಹೇಗೆ ಅನ್ನಿಸ್ತು ವಿಡಿಯೋ? ಇಷ್ಟ ಆಯಿತು ಅಂತ ಖಂಡಿತ ಭಾವಿಸಿರ್ತೀನಿ ವಿಡಿಯೋ. ಇದಾದ ನಂತರ ಮೈಸೂರಿಗೆ ಹೊರಟ್ವಿ. ಆ ಜರ್ನಿ ಹೇಗಿತ್ತು, ಏನು, ಅಲ್ಲೆಲ್ಲ ಎಲ್ಲಿ ರೂಮ್ನ ಬುಕ್ ಮಾಡಿದ್ವಿ, ಯಾವ ಹೋಟೆಲಲ್ಲಿ ಬುಕ್ ಮಾಡಿದ್ವಿ, ಊಟ ಹೇಗಿತ್ತು, ಸೊ ರೋಹಿತ್ ಎಕ್ಸಾಮ್ ಹೇಗೆ ಮಾಡ್ದ, ಇವೆಲ್ಲವನ್ನು ಕೂಡ ಮುಂದಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಏನು ಅಂತಂದರೆ, ನಮ್ಮ ಕಡೆ ನೆನಕ್ಕಿ ನೆನೆಗಡಲೆ, ಆಮೇಲೆ ಚಿಗ್ಲಿ ಟಮ್ಟ, ಹಸಿ ಅಕ್ಕಿ ಟಮ್ಟ ಇದೆಲ್ಲ ಮಾಡ್ತೀವಿ ನಾವು. ಅಂದರೆ ನಾಗರ ಒಂದು ಪೂಜೆಗೆ. ಎಲ್ಲ ಕಡೆ ಹೇಗೋ ನಂಗೆ ಖಂಡಿತ ಗೊತ್ತಿಲ್ಲ, ನಮ್ಮಮ್ಮನ ಮನೇಲಿ ಮಾಡೋದು ನನಗೆ ಗೊತ್ತು. ಏಕೆಂದರೆ ನಾನು ನಮ್ಮ ಯಜಮಾನ್ರ ಮನೆ ಕಡೆ, ಅಂದರೆ ನಮ್ಮ ಹಸ್ಬೆಂಡ್ ಮನೆ ಕಡೆ ನಾಗರು ಮಾಡೋವಂಥ ಪದ್ಧತಿ ಇಲ್ಲ. ಅಂದರೆ ನಾಗರು ಈ ಥರದ್ದೆಲ್ಲ ಪದ್ಧತಿ ಇಲ್ಲ. ಸೊ ಅಮ್ಮವ್ರ ಮನೆ ಕಡೆ ಅಷ್ಟೇ. ಈಗ ಅವ್ರವ್ರ ಪಾಡಿಗೆ ಎಲ್ಲರೂ ಅವ್ರವ್ರು ಮಾಡ್ಕೋತಾರೆ. ಇವಾಗ 6 ಜನ ಅಣ್ಣ ತಮ್ಮಂದಿರು ಏನಿದ್ದಾರೆ ಅವ್ರವ್ರ ಪಾಡಿಗೆ ಎಲ್ಲ ಸಪ್ರೇಟಾಗಿ ಮಾಡ್ಕೊತಾರೆ. ಸೊ ಹೊಸದಾಗಿ ನಾಗರ ತಾಳಿ ಇದನ್ನೆಲ್ಲನೂ ಮಾಡಿಸಿರೋದು. ಸೊ ಇದು ಹೇಗೆ ಅಂತಂದರೆ, ಈ ಹೊಸ ಮನೆ ಗೃಹ ಪ್ರವೇಶ ಹೇಗೆ ಮಾಡ್ತೀವೋ ಸೇಮ್ ಅದೇ ರೀತಿ ಬರುತ್ತೆ ಪದ್ಧತಿ. ನೋಡಿ, ಇವಾಗ ಬಾಳೆಕಂದನ್ನು ದೇವಸ್ಥಾನದ ಮುಂದೆ ನೆಟ್ಟಿದ್ದಾರೆ, ಗೊನೆ ಇರೋದನ್ನು. ಅದನ್ನು ಕಟ್ ಮಾಡಬೇಕು, ಅಂದರೆ ಶಾಂತಿ ರೂಪದಲ್ಲಿ ಅದನ್ನು ಕಟ್ ಮಾಡ್ತಾರೆ. ಅಂದರೆ ಗೃಹ ಪ್ರವೇಶ ಟೈಮಲ್ಲಿ ಏನೆಲ್ಲ ಪೂಜಾ ವಿಧಾನ ಇದೆಲ್ಲ ಇರುತ್ತೆ, ಅದೇ ರೀತಿಯಾಗಿ ನಾಗರ ಪ್ರತಿಷ್ಠಾಪನೆಯಲ್ಲೂ ಕೂಡ ಆದಷ್ಟು ಅಷ್ಟೇ ಒಂದು ಪೂಜಾ ವಿಧಾನ ಇರುತ್ತೆ. ಸೊ ನಮ್ಮ ಅಣ್ಣ ಇವಾಗ ಬಾಳೆಕನ್ನ ಕಟ್ ಮಾಡ್ತಾ ಇದ್ದಾರೆ. ಸೊ ನಾನು ಅದನ್ನು ವೀಡಿಯೋ ಮಾಡ್ಕೋತಾ ಇದ್ದೀನಿ.
ಯಾಕೆ ಅಂತಂದರೆ ಅಪ್ಪ ಏನು ಕಟ್ ಮಾಡಲಿಲ್ಲ, ಯಾಕೆಂದರೆ ಮುಂದೆ ಎಲ್ಲ ಅವರೇ ಇದನ್ನೆಲ್ಲ ನಡೆಸ್ಕೊಂಡು ಹೋಗ್ಬೇಕಲ್ವ ಮುಂದಿನ ಪೀಳಿಗೆಗೆ. ಹಂಗಾಗಿ ಎಲ್ಲ ಪೂಜೆಗೂ ಅಣ್ಣ ಅತ್ತಿಗೆನೇ ಮುಂದೆ ಬಿಟ್ಟಿದ್ರು. ಚೆನ್ನಾಗಿ ಮಾಡಿದ್ರು ಪೂಜೆ ಎಲ್ಲ. ಇನ್ನು ಅಮ್ಮವ್ರ ಮನೇಲಿ ಇನ್ನೊಂದು ಹೇಳಿದ್ನಲ್ಲ, ಇನ್ನೊಂದು ದೇವ್ರ ಕಾರ್ಯ ಇದೆ. ಅಂದರೆ ಶಿವರಾತ್ರಿ ಹಬ್ಬದಲ್ಲಿ ಅಮ್ಮವ್ರ ಮನೇಲಿ ಮುನಿಯಪ್ಪನ ಮಾಡ್ತಾರೆ. ಅಂದರೆ ಅಜ್ಜಿ, ನಮ್ಮ ಅಜ್ಜಿ ಇದ್ದಾರಲ್ಲ, ನಮ್ಮ ತಂದೆಯವ್ರ ತಾಯಿ, ಬಹಳಷ್ಟು ದೇವ್ರುಗಳನ್ನ ನಡೆಸ್ಬಿಟ್ಟಿದ್ದಾರೆ ಅವರು. ಸೊ ಅಜ್ಜಿ ಅವ್ರು ಇಲ್ಲ ಇವಾಗ, ಭಾಳ ವರ್ಷ ಆಯಿತು ಅವ್ರು ತೀರ್ಕೊಂಡು. ಸೊ ಅವ್ರು ಮಾಡಿದ ಮೇಲೆ ಮಕ್ಕಳು ಎಲ್ಲರೂ ಕೂಡ ಇದನ್ನು ನಡೆಸ್ಕೊಂಬರ್ಬೇಕಲ್ವ. ಹಾಗಾಗಿ ನಾಗರು, ಮುನಿಯಪ್ಪ ಮತ್ತು ಊರ ಜಾತ್ರೆಗಳು ಇವೆಲ್ಲವೂ ಕೂಡ ನಡೆಸ್ಕೊಂಬರ್ಬೇಕು. ಇನ್ನು ಮುನಿಯಪ್ಪನ ಬಂದು ಇಲ್ಲಿ 4 ಜನ 3 ಜನ ಅಣ್ಣ ತಮ್ಮಂದಿರು ಒಂದೊಂದು ವರ್ಷ ಒಬ್ಬೊಬ್ಬರು ಮಾಡ್ತಾರೆ. ಸೊ ಈ ವರ್ಷ ಅಮ್ಮವ್ರದ್ದಿದೆ ಅವ್ರದ್ದು ಪೂಜೆ. ಅಂದರೆ ಶಿವರಾತ್ರಿ ಹಬ್ಬದ ದಿವಸನೇ ಅದನ್ನು ಮಾಡಬೇಕು ಅವರು. ಅದು ಕೂಡ ನಾನೇನಾದರೂ ಹೋದರೆ ಖಂಡಿತ ಹೇಗೆಲ್ಲ ಇರುತ್ತೆ ನಮ್ಮ ಕಡೆ ಪದ್ಧತಿಯನ್ನು ಅನ್ನೋದನ್ನು ಖಂಡಿತ ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ವೀಡಿಯೋನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಫೈನಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಮೈಸೂರು ಕಡೆ. ರೋಹಿತು ಓದ್ಕೊತಿದ್ದಾನೆ. ತುಂಬ ಬಿಸಿಲಿದೆ. ಸೊ ಹೇಳಿದ್ನಲ್ಲ, ತುಂಬ ಬಿಸಿಲಂದರೆ ಈಗಲೇ ಗೊತ್ತಾಗ್ತಾ ಇದೆ ಬೇಸಿಗೆ ಮುಂದಕ್ಕೆ ಹೇಗಿರುತ್ತೆ ಅಂತ ಯುಗಾದಿ ಟೈಮ್ನಲ್ಲಿ. ತುಂಬ ಅಂದರೆ ಮಧ್ಯಾಹ್ನ ನಾವು ಹೊರಟಿದ್ದು 1:30, 1:45 ಆಲ್ರೆಡಿ ಇಲ್ಲೇ ಆಗೋಗಿತ್ತು, ಹತ್ತತ್ರ 2 ಗಂಟೆ. ಸೊ ಈ ನಾವಿವಾಗ ಯಾವ ಮುಖಾಂತರ ಹೋಗ್ತಾ ಇದ್ದೀವಿ ಅಂತ ಅಂದರೆ ಕಡಬದ ದಾರಿನಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಕಡಬ ಕಲ್ಲೂರು ಕ್ರಾಸು ಈ ರೋಡಲ್ಲಿ ಹೋಗ್ತಾ ಇದ್ದೀವಿ. ಯಾಕೆಂದರೆ ರೋಡ್ ಚೆನ್ನಾಗಿದೆ. ಅಮ್ಮವ್ರ ಮನೆ ಸೈಡಲ್ಲೂ ಹೋಗ್ಬೋದು. ಇನ್ನು ಜಾಸ್ತಿ ನಾವು ಯಡಿಯೂರು ರೋಡಲ್ಲೇ ಹೋಗ್ತಿದ್ದು. ಸೊ ಅಲ್ಲಿ ಬಳಸಾಗುತ್ತೆ, ತುಂಬ ಸುತ್ತ ಸುತ್ತ ಹಾಕ್ಕೊಂಡು ಹೋಗಬೇಕು, ಅಂದರೆ ಜಾಸ್ತಿ ದೂರ ಆಗುತ್ತೆ. ಇಲ್ಲಿ ಕಡಬದ ರೂಟಲ್ಲಿ ಹಾಕಿ ಹೋಗ್ತಿರ್ಲಿಲ್ಲ, ಅಂದರೆ ತುಂಬ ರೋಡು ತುಂಬ ಕಿತ್ತೋಗ್ಬಿಟ್ಟಿತ್ತು, ಚೆನ್ನಾಗಿರಲಿಲ್ಲ ರೋಡು. ಹಾಗಾಗಿ ಅಲ್ಲಿ ಹೋಗ್ತಿದ್ವಿ. ಇವಾಗ ರೋಡೆಲ್ಲ ಚೆನ್ನಾಗಿ ಮಾಡಿದಾರಲ್ವ, ಹಾಗಾಗಿ ನಾವು ಕಡಬದ ಮುಖಾಂತರ ಹೋಗ್ತಾ ಇದ್ವಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಸೊ ವಿಡಿಯೋನ ನೋಡ್ತಾ ಇರಿ. ಮೈಸೂರಿಗೆ ಹೋದ ನಂತರ ಅಲ್ಲಿಯೇ ಒಂದು ಅಪ್ಡೇಟ್ ಕೊಡ್ತೀನಿ, ಹೇಗಿತ್ತು ಏನು, ಎಕ್ಸಾಮ್ ಹೇಗೆ ಬರೆದ, ಇದನ್ನೆಲ್ಲವೂ ಕೂಡ ಹೇಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.